ರಾಜ್ಯ ಸರ್ಕಾರದ ಪಂಚ ಗ್ಯಾರಂಟಿ ಯೋಜನೆಗಳಿಂದ ತಾಲೂಕಿಗೆ 250 ಕೋಟಿ ರು ಪ್ರಯೋಜನ ಲಭ್ಯವಾಗಿದೆ. ಇದರಿಂದ ಶೇ.80ರಷ್ಟು ಜನರ ಬದುಕು ಸುಖಮಯವಾಗಿದೆ ಎಂದು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ತಾಲೂಕು ಅಧ್ಯಕ್ಷ ಎಚ್ಪಿ ಶ್ರೀಧರ್ ಗೌಡ ತಿಳಿಸಿದರು.
ತಾಲೂಕಿನ ಚಿಕ್ಕಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬಿಜಿಕೊಪ್ಪಲು ಗ್ರಾಮದಲ್ಲಿ ಸೋಮವಾರ ನಡೆದ ಪಂಚ ಗ್ಯಾರಂಟಿ ಯೋಜನೆ ಫಲಾನುಭವಿಗಳ ಕುಂದುಕೊರತೆ ಹಾಗೂ ಜಾಗೃತಿ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ಗೃಹಲಕ್ಷ್ಮಿ ಯೋಜನೆಯಡಿ ತಾಲೂಕಿನ 51,853 ಕುಟುಂಬಗಳಿಗೆ 145.19 ಕೋಟಿ ರು ಯೋಜನೆ ಅಡಿ 62.67 ಕೋಟಿ, ಗೃಹಲಕ್ಷ್ಮಿ ಯೋಜನೆಯಡಿ 54,805 ಕುಟುಂಬಗಳಿಗೆ 25.75 ಕೋಟಿ ಹಾಗೂ ಯುವ ನಿಧಿ ಯೋಜನೆಯಡಿ ಒಟ್ಟು 279 ಮಂದಿ ಪ್ರಯೋಜನ ಪಡೆದುಕೊಳ್ಳುತ್ತಿದ್ದಾರೆ ಎಂದು ಅಂಕಿಅಂಶವನ್ನು ನೀಡಿದರು. ಕೇವಲ ಅಭಿವೃದ್ಧಿ ನೆಪದಲ್ಲಿ ಕಟ್ಟಡಗಳನ್ನು ನಿರ್ಮಿಸಿದರೆ ಅದು ಕೇವಲ ಗುತ್ತಿಗೆದಾರರು, ಅಧಿಕಾರಿಗಳು ಹಾಗೂ ಹಿಂಬಾಲಕರಿಗೆ ಅನುಕೂಲವಾಗುತ್ತಿತ್ತು. ಇದರ ಬದಲಾಗಿ ಪಂಚ ಗ್ಯಾರಂಟಿ ಯೋಜನೆಗಳಿಂದ ಎಲ್ಲ ವರ್ಗದ, ಧರ್ಮದ ಹಾಗೂ ರಾಜಕೀಯ ಪಕ್ಷಗಳ ಕಾರ್ಯಕರ್ತರ ಕುಟುಂಬಗಳಿಗೆ ಹೆಚ್ಚು ಅನುಕೂಲವಾಗಿದೆ. ಸರ್ಕಾರದ ಪಂಚ ಗ್ಯಾರಂಟಿ ಯೋಜನೆಗಳ ವಿರುದ್ಧ ಮಾತನಾಡುವ ಬದಲು ಯೋಜನೆ ಆಗುತ್ತಿರುವ ಬಗ್ಗೆ ಹೆಮ್ಮೆಯಿಂದ ಸಾರ್ಥಕತೆಯನ್ನು ಹಂಚಿಕೊಳ್ಳಬೇಕಿದೆ ಎಂದರು. ಆಹಾರ ಇಲಾಖೆ ಶಿರಸ್ತೇದಾರ್ ಮಂಜು ಮಾತನಾಡಿ, ಜಿಲ್ಲೆಯಲ್ಲಿ ಅತಿ ಹೆಚ್ಚು ಅನ್ನಭಾಗ್ಯ ಪ್ರಯೋಜನ ಪಡೆಯುತ್ತಿರುವ ತಾಲೂಕು ನಮ್ಮದಾಗಿದೆ. ಕೇವಲ 860 ಮಂದಿ ಪಡಿತರ ಪ್ರಯೋಜನ ಪಡೆದುಕೊಳ್ಳಲು ಸಾಧ್ಯವಾಗಿಲ್ಲ. ಇದಕ್ಕೆ ಪ್ರಮುಖ ಕಾರಣ ಹೆಬ್ಬೆರಳು ಬಾರದೇ ಇರುವುದು, ಕೆಲವರು ಸಿಂಗಲ್ ಕಾರ್ಡ್ ಹೊಂದಿರುವುದು, ವಲಸೆ ಕಾರ್ಮಿಕರು, ಇಕೆವೈಸಿ ಸೇರಿದಂತೆ ಇತರೆ ಸಮಸ್ಯೆಗಳು ಕಾರಣವಾಗಿವೆ. ನ್ಯಾಯಬೆಲೆ ಅಂಗಡಿಗಳ ಮೂಲಕ ಸಮಸ್ಯೆಗೆ ಪರಿಹಾರ ಕಂಡುಕೊಂಡು ಪ್ರಯೋಜನ ಕಲ್ಪಿಸಲಾಗುವುದು ಎಂದು ತಿಳಿಸಿದರು. ಸಿಡಿಪಿಒ ಇಲಾಖೆ ಅಧಿಕಾರಿ ಮಂಜುಳಾ ಮಾತನಾಡಿ, ತಾಲೂಕಿನಲ್ಲಿ 54,020 ಅರ್ಹ ಕಾರ್ಡ್ಗಳಿದ್ದು, ಈ ಪೈಕಿ 51,853 ಮಂದಿ ಫಲಾನುಭವಿಗಳು ನೋಂದಣಿಯಾಗಿ ಸೌಲಭ್ಯ ಪಡೆಯುತ್ತಿದ್ದಾರೆ. ಉಳಿದ 2,167 ಕಾರ್ಡ್ಗಳು ನೋಂದಣಿಯಾಗಿಲ್ಲ. ಈ ಕುರಿತು ಪ್ರತಿ ಗ್ರಾಮಗಳಲ್ಲಿ ಅಂಗನವಾಡಿ ಕಾರ್ಯಕರ್ತರಿಂದ ಸೇವಾ ಕಾರ್ಯ ಕೈಗೊಳ್ಳಲಾಗಿದೆ. ಇದರಿಂದ 345 ಮಂದಿ ತೆರಿಗೆ ಪಾವತಿದಾರರು, ವಲಸೆ ಹೋಗಿರುವವರು 253 ಮಂದಿ ಹಾಗೂ 616 ಜನ ಇದ್ದಾರೆ. ಸರ್ಕಾರಿ ನೌಕರರು 128 ಜನ ಇದ್ದಾರೆ. 416 ಮಂದಿ ಇತರೆ ಅಂಶಗಳು ಲಭಿಸಿಲ್ಲ ಎಂದು ಮಾಹಿತಿ ನೀಡಿದರು.
ಶಿರಸ್ತೆದಾರರು ಬಂದಿದ್ದಾರೆ. ನಮ್ಮ ಮಂಜುನಾಥ್ ಅವ್ರು ಮರ್ತ್ಬಿಟ್ಟೆ ನಾನು ಆಗ್ಲೇ. ಇವರೇ ಇಂಪಾರ್ಟೆಂಟ್ ಫುಡ್ ಎಲ್ಲ. ಒಂದು ಸ್ಟಾರ್ಟಿಂಗ್ ಹೇಳ್ಬೇಕಾದ್ರೆ ಹೆಸರು ಮರ್ತ್ಬಿಟ್ಟಿದ್ದೆ, ಹೇಳಿದ್ನಾ? ಹಿಂಗೆ ಎಲ್ಲರೂ ಕೂಡ ಬಂದಿದ್ದಾರೆ. ಹಾಗಾಗಿ ಆ ಸಮಸ್ಯೆಗಳನ್ನ ತಾವು ಹೇಳ್ಕೊಂಡ್ರೆ ಅದನ್ನ ಸರಿ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಇವರು ಕ್ರಮ ಕೈಗೊಳ್ತಾರೆ. ಇಲ್ಲೇ ಆಗ್ಬೇಕು ಅಂತಕ್ಕಂಥದ್ದು ನನ್ನ ಆಗ್ರಹ. ನೀವು ಕಚೇರಿ ಸುತ್ತಬಾರ್ದು. ಅವರೇ ಇಲ್ಲಿಗೆ ಬಂದಿದ್ದಾರೆ, ಇಲ್ಲೇ ಸಮಸ್ಯೆಗೆ ಪರಿಹಾರ ದೊರಕಬೇಕು. ಅದು ಸಮಯ ಎಷ್ಟೊತ್ತಾದ್ರೂ ಸರಿ, ಸಾಧ್ಯ ಆದಷ್ಟು ಕೂತು ಇಲ್ಲೇ ತಾವುಗಳು ಬಗೆಹರಿಸಿ ಹೋಗ್ಬೇಕು. ಸಂಜೆ 6 ಗಂಟೆ ಆದ್ರೂ ಪರವಾಗಿಲ್ಲ. ಅವ್ರದ್ದೆಲ್ಲ ಸಮಸ್ಯೆಗಳು ಕೂಡ ಬಂದಿದ್ದಕ್ಕೆ ಅದು ಸಾರ್ಥಕ, ಇಲ್ಲ ಅಂತಂದ್ರೆ ಪ್ರಯೋಜನ ಅಲ್ಲ ಅದು. ಆ ನಿಟ್ಟಿನಲ್ಲಿ ನೀವುಗಳು ಕಾರ್ಯಪ್ರವೃತ್ತರಾಗಬೇಕು ಅಂತೇಳಿ ಹೇಳ್ತಾ, ಆಮೇಲೆ ನಮ್ಮ AW ಸಾಹೇಬರು ಮಾತನಾಡ್ತಾ ಹೇಳಿದ್ರು, ಇವಾಗ ಯಾರೋ ಹೇಳಿದ್ರು, ಅಕ್ಕ ಬಿಲ್ ಜಾಸ್ತಿ ಬಂದೈತೆ.
ಕಾರ್ಯಕ್ರಮ ಕುರಿತು ಕಾರ್ಯಕ್ರಮದಲ್ಲಿ ತಹಶೀಲ್ದಾರ್ ಸೌಮ್ಯ, ತಾಲೂಕು ಪಂಚಾಯಿತಿ ಇಒ ಪ್ರಕಾಶ್, ವಿದ್ಯುತ್ ಇಲಾಖೆ ಇಂಜಿನಿಯರ್ ಚಿನ್ನಸ್ವಾಮಿ, ಸಾರಿಗೆ ಘಟಕ ವ್ಯವಸ್ಥಾಪಕ ಹನುಮಂತ, ಉದ್ಯೋಗಾಧಿಕಾರಿ ವಿಜಯಲಕ್ಷ್ಮಿ, ಗ್ಯಾರಂಟಿ ಯೋಜನೆ ಸಮಿತಿ ಸದಸ್ಯ ಬಿಸಿ ರಾಜೇಶ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಮುಖಂಡರು, ಗ್ಯಾರಂಟಿ ಯೋಜನೆಗಳ ಫಲಾನುಭವಿಗಳು ಭಾಗವಹಿಸಿದ್ದರು. ವಿರೂಪಾಕ್ಷ PB, TV 46 Malenadu news, Arakalagudu.